ದಾನ ಬೇಕು, ದಯೆ ಇರಬೇಕು. ದಾನ ಇರಬೇಕು, ದಯೆ ಇರಬೇಕು, ಕರುಣೆ ಮೊದಲಾಗಬೇಕು. ಮನದಲ್ಲೊಂದು ಮಂದಿರ ಕಟ್ಟಬೇಕು, ಅದು ತಂದೆ ತಾಯಿಯರಿಗೆ ಮೀಸಲಾಗಿರಬೇಕು. ಗುರು ಸದಾಶಿವರು ಮೆಚ್ಚುವಂತಿರಬೇಕು, ಮೆಚ್ಚಿ ಆಶೀರ್ವದಿಸುವಂತಿರಬೇಕು. ದಾನ ಬೇಕು, ದಯೆ ಇರಬೇಕು. ಮನುಷ್ಯನಲ್ಲಿ ದಾನ ಮಾಡುವಂತ ಗುಣ ಇರಬೇಕು. ದಯೆ ಅಂದ್ರೆ ಬಂದಂತವ್ರಿಗೆ ಯಪ್ಪ ಎನ್ನುವಂತ ಕಾಯಕ ಮಾಡಬೇಕು. ಕರುಣೆ ಮೊದಲಾಗಬೇಕು. ಬಂದಂತವ್ರು ಕುಂದರಿ, ನೀರ್ ಕುಡ್ರಿ ಅನ್ನುವಂತ ಗುಣಗಳು ಹೆಚ್ಚಾಗಬೇಕು. ಮನದಲ್ಲೊಂದು ಮಂದಿರ ಕಟ್ಟಬೇಕು. ನಿಮ್ಮ ಮನಸ್ಸಿನಲ್ಲಿ ಒಂದು ಮಂದಿರ ಕಟ್ಟಬೇಕು. ಎಂತ ಮಂದಿರಪ್ಪ ಅಂದ್ರೆ ಅದು ನಿಮ್ಮ ತಂದೆ ತಾಯಿಗಳಿಗೆ ಮೀಸಲಾಗಿರಬೇಕು. ಈ ತಂದೆ ತಾಯಿಗಳಿಗೆ ಕಟ್ಟಿರ್ತಕ್ಕಂತ ಈ ಒಂದು ಮನೆಯನ್ನ ನೋಡಿ ಸಾಕ್ಷಾತ್ ಸದಾಶಿವ ಮೆಚ್ಚುವಂತಿರಬೇಕು ಅಂತೇಳಿ ಸದಾಶಿವ ಮುತ್ತ ನೆನಪಿಟ್ಕೋರಿ ನೀವೆಲ್ಲ. ಅದಕ್ಕ ಮುಂದ ಇರುವುದೊಂದೇ ಬದುಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಇರುವುದೊಂದೇ ಬದುಕು, ಮಾಡದಿರು ಕೆಡಕು, ದ್ವೇಷ ಅಸೂಯೆ ಕಟ್ಟಿ ಹಾಕು, ತೊಳೆದು ಅಂತರಂಗದ ಕೊಳಕು, ಧರ್ಮದ ದಾರಿಯ ಹುಡುಕು, ಸಿಗುವುದು ಸದಾಶಿವರ ಆಶೀರ್ವಾದದ ಬೆಳಕು ಅಂತ ಹೇಳಿ ಸದಾಶಿವ ಮುತ್ತೆ ನೆನಪಿಟ್ಕೋರಿ. ಇವತ್ತು ನಮ್ಮ ಜೀವನ ಇರುವುದು ಇಷ್ಟೇ, ಸಣ್ಣ ಜೀವನ. ಇರುವಷ್ಟರಲ್ಲಿ ದಾನ ಧರ್ಮದ ಮುಖಾಂತರ ಇನ್ನೊಬ್ಬರಿಗೆ ಕೆಟ್ಟದನ್ನ, ದ್ವೇಷ ಅಸೂಯೆಗಳನ್ನ ತೊಡೆದು ಹಾಕಿ ಸಾಕ್ಷಾತ್ ಸದಾಶಿವಪ್ಪನ ಜ್ಞಾನದಲ್ಲಿ ಇರಬೇಕು ಅಂತ ಹೇಳ್ತಾರ ಶರಣರು ಇವತ್ತು. ಅದಕ್ಕ ಇವತ್ತಿನ ಈ ಒಂದು ಈಗಿನ ಯುವಕರು ಒಂದು ವಿನಂತಿ ಮಾಡ್ಕೋತೀನಿ, ಎಲ್ಲರೂ ಸದಾಶಿವಪ್ಪ ಮದ್ಯವನ್ನ ತಗೋತಾನಂತ ಹೇಳಿ ನೀವ್ಯಾರು ತಗೊಳಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಸದಾಶಿವಪ್ಪನವರು 7 ಬಿಂದು ಕಾಳುಗಳನ್ನು ಇಟ್ಟುಕೊಂಡು 7 ಯುಗದ ಲೆಕ್ಕವನ್ನ ಬರ್ದಾರ ಅವರು. ಹಿಂದಾಗಿದ್ದನ್ನ ಹೇಳ್ಯಾರ, ಮುಂದಾಗಿದ್ದನ್ನ ಬರೆದಿಟ್ಟಾರ. ತಮ್ಮ ಸಿದ್ಧಿ ಸಾಧನೆಗೋಸ್ಕರ ಮದ್ಯವನ್ನ ತಗೋತಿದ್ರು. ಆದ್ರೆ ನೀವ್ ಎದಕ್ಕೆ ತಗೋತೀರಿ? ಅವ್ರದೆಲ್ಲ ನೇರ ನುಡಿ ಅವ್ರ ಅಪ್ಪಾರ್ದು. ಯಾಕಂತಂದ್ರ ಇಂಥ ದುಶ್ಚಟಗಳನ್ನ ಬಿಡ್ಬೇಕಂತ ಹೇಳಿ ನಾನು ಅವಾಗಲೇ ಹೇಳಿದ್ದಲ್ಲ, ಎಂತ ಕಷ್ಟ ಬಂದ್ರು ಸಹಿತ ಪರಮ ಪೂಜ್ಯರ ನೀವು ಪಾದ ಸ್ಪರ್ಶ ಮಾಡಿದ್ರ ಅದು ಬಂದದ್ ಹೆಂಗ ಬಂದಿರ್ತೈತೆ ಹಂಗ ದೂರ ಆಗಿ ಹೋಗ್ತೈತೆ ಅಂತ ಹೇಳ್ತಾರೆ ಇವತ್ತು. ಅದಕ್ಕೆ ನಾ ಏನಾಗ್ತೀನಿ, ಸದಾಶಿವಪ್ಪನ ಬಬಲಾದಿ ಮಠಕ್ಕೆ ಬರ್ತೀರಿ ಎಲ್ಲಾರು, ಬಬಲಾದಿ ಮಠಕ್ಕೆ ಬರ್ತೀರಿ, ತೀರ್ಥವನ್ನ ತಗೋತೀರಿ, ದೇವ್ರಿಗೆ ಹಾಕೋದಿಲ್ಲ, ಮೊದಲು ನೀವು ಹಾಕೋತೀರಿ. ಇನ್ನೊಂದು ಹೇಳ್ತೀನಿ, ಸಾಧು ಸತ್ಪುರುಷರು ಏನ್ ಅದಾರಲ್ಲ ಇವತ್ತು, ಅವ್ರು ಅದಾರ ಅಂತೇಳಿ ಇವತ್ತು ನಮ್ಮ ಜಗತ್ತಿಗೆ ಮಳೆ ಬೆಳೆ ಸುಭಿಕ್ಷೆ ಐತಿ, ನೆನಪಿಟ್ಟುಕೋರಿ. ಮತ್ತೆ ನೀವು ಸಂಸ್ಕಾರವನ್ನ ಕಲಿಸ್ಕೊಡ್ತಕ್ಕಂತ ಸಾಧು ಸತ್ಪುರುಷ ಸಂತರು ಇವತ್ತು ಅದಾರ ಅಂತಂದ್ರೆ ಯಾವುದೇ ರೋಗ ರುಜಿನ ಬರ್ಲಾರ್ದಂಗ ನಾವು ಅದೀವಂತಂದ್ರೆ ಅವರ ಪಾದದ ಧೂಳು ಇವತ್ತು ನಮ್ಮಲ್ಲಿ ಐತೆ ಅಂತೇಳಿ ಇವತ್ತು ನಾವೆಲ್ಲರೂ ಶಾಂತ ರೀತಿಯಿಂದ ಅದೀವಿ ಇವತ್ತು, ನೆನಪಿಟ್ಟುಕೋರಿ.